My precious children of God, I greet each one of you in the mighty name of our Lord and Savior, Jesus Christ.
ನನ್ನ ಅಮೂಲ್ಯ ದೇವರ ಮಕ್ಕಳೇ, ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ.
Today we are going to meditate Ephesians chapter 3, verse 20.
ಇಂದು ಎಫೆಸ 3:20 ನಾವು ಧ್ಯಾನ ಮಾಡಲಿದ್ದೇವೆ.
Let me read the verse for you. Now to him who is able to do far more abundantly all that we ask or think.
ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಒದಗಿಸುವ ದೇವರಾಗಿದ್ದಾನೆ.
Yes, our God is able to supply all our need more than what we ask or think in our heart.
ನಮ್ಮ ದೇವರು ನಾವು ಹೃದಯದಲ್ಲಿ ಬೇಡುವುದಕ್ಕಿಂತಲೂ ಯೋಚನೆ ಮಾಡುವುದಕ್ಕಿಂತಲೂ ಅತ್ಯಧಿಕವಾಗಿ ಒದಗಿಸುವ ದೇವರಾಗಿದ್ದಾನೆ.
See, Matthew 6:8 says that our God knows the things you need before you ask Him.
ಮತ್ತಾಯ 6:8 ಹೇಳಲ್ಪಟ್ಟಿದೆ, ನೀವು ಕೇಳುವುದಕ್ಕಿಂತ ಮುಂಚೆಯೇ ಆತನಿಗೆ ನಿಮ್ಮ ಅಗತ್ಯತೆ ಗೊತ್ತು.
When you come into His presence, before you open your mouth, He knows what all the things you need.
ನೀವು ಆತನ ಪ್ರಸನ್ನತೆಯಲ್ಲಿ ಬರುವಾಗ ನೀವು ಬಾಯಿ ತೆರೆಯುವುದಕ್ಕಿಂತ ಮುಂಚೆಯೇ ನಿಮ್ಮ ಎಲ್ಲ ಅಗತ್ಯತೆಗಳು ಆತನಿಗೆ ಗೊತ್ತು.
Even then, my friends, He says, ask and it shall be given unto you.
ಆದರೂ ಕೂಡ ನನ್ನ ಸ್ನೇಹಿತರೆ, ನೀವು ಕೇಳಿಕೊಳ್ಳಿರಿ, ಕೊಡಲ್ಪಡುವುದು ಎಂದು ಹೇಳುತ್ತಾನೆ.
So God wants us to ask whatever we need in our lives.
ನಮ್ಮ ಜೀವಿತದಲ್ಲಿ ಏನು ಬೇಕಾಗಿದೆಯೋ ಅದನ್ನು ಕೇಳಬೇಕೆಂದು ದೇವರು ಬಯಸುತ್ತಾನೆ.
Asking means praying.
ಕೇಳುವುದು ಅಂದರೆ ಪ್ರಾರ್ಥಿಸುವುದು.
So many people do not pray at all.
ಅನೇಕ ಜನರು ಪ್ರಾರ್ಥನೆ ಮಾಡುವುದೇ ಇಲ್ಲ.
They don't spend the time in prayer
ಅವರು ಪ್ರಾರ್ಥನೆಯಲ್ಲಿ ಸಮಯ ಕಳೆಯುವುದಿಲ್ಲ ಅಥವಾ ಸತ್ಯವೇದ ಓದುವುದರಲ್ಲಿ.
or in Bible reading. They enjoy their life talking to the women or men or families and spend the time talking and talking and talking nonsense.
ಅವರು ಸ್ತ್ರೀ ಪುರುಷ ಮನೆಯವರೊಂದಿಗೆ ವ್ಯರ್ಥವಾಗಿ ಮಾತನಾಡುವುದರಲ್ಲಿ ಕಳೆಯುತ್ತಾರೆ.
No, my precious friends, look unto the Lord.
ಇಲ್ಲ ಅಮೂಲ್ಯ ಸ್ನೇಹಿತನೇ, ಕರ್ತನಿಗೆ ಕೇಳು.
Have the practice of looking unto the Lord.
ದೇವರನ್ನೇ ನೋಡುವುದು ಅಭ್ಯಾಸ ಮಾಡಿಕೋ.
And then He will come to help you and to supply all your need.
ಆತನು ನಿಮಗೆ ಸಹಾಯ ಮಾಡಲು ಮತ್ತು ನಿಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಲು ಬರುವನು.
Philippians 4:19 says, God shall supply all your need according to His riches in glory by Christ Jesus.
Philippi 4:19 ಹೇಳಿರುವ ಪ್ರಕಾರ ತನ್ನ ಐಶ್ವರ್ಯದ ಪ್ರಭಾವಕ್ಕೆ ತಕ್ಕಂತೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ಆತನು ನೀಗಿಸುವನು.
In my life also, I had to go through many, many sufferings.
ನನ್ನ ಜೀವಿತದಲ್ಲಿ ಕೂಡ ಅನೇಕ ಕಷ್ಟಗಳ ಮೂಲಕ ಹಾದು ಹೋದೆನು.
I lost my only daughter.
ನನ್ನ ಒಬ್ಬಳೇ ಮಗಳನ್ನು ಕಳೆದುಕೊಂಡೇನು.
The beginning of my married life, I lost 2 children.
ನನ್ನ ಮದುವೆ ಜೀವಿತದ ಪ್ರಾರಂಭದಲ್ಲಿ 2 ಮಕ್ಕಳನ್ನು ಕಳೆದುಕೊಂಡೇನು.
So many deaths.
ಬಹಳ ಮರಣಗಳು.
But I cried unto the Lord, Father, you are the one who can supply this need.
ಆದರೆ ದೇವರನ್ನೇ ಕೂಗಿದೇನು.
ತಂದೆಯೇ, ನೀನೊಬ್ಬನೇ ಅವಶ್ಯಕತೆಗಳನ್ನು ಕೊಡಬಲ್ಲವನು.
Yes, when we look to the Lord and praise Him, because we know that He is the only one who can supply our need.
ನಾವು ಆತನನ್ನೇ ನೋಡುವಾಗ ನಮಗೆ ಗೊತ್ತಾಗುತ್ತದೆ, ಆತನೊಬ್ಬನೇ ನಮ್ಮ ಅವಶ್ಯಕತೆಗಳನ್ನು ಈಡೇರಿಸುವಾತನು.
God blessed me abundantly, my friends.
ಪ್ರಾರ್ಥನೆಯ ಮೂಲಕ ದೇವರು ಅತ್ಯಧಿಕವಾಗಿ ನನ್ನನ್ನು ಆಶೀರ್ವದಿಸಿದ್ದಾರೆ.
Gave me a son, Paul Dhinakaran. He is used by the Lord mightily even today.
ನನ್ನ ಮಗನಾದ ಪಾಲ್ ದಿನಕರನ್ ರವರನ್ನು ಕೊಟ್ಟರು. ಅವರನ್ನು ಇಂದಿಗೂ ದೇವರು ಬಲವಾಗಿ ಉಪಯೋಗಿಸುತ್ತಿದ್ದಾರೆ.
I lost my daughter, but God gave me a daughter-in-law's daughter,
ನನ್ನ ಮಗಳನ್ನು ಕಳೆದುಕೊಂಡೇನು, ಆದರೆ ದೇವರು ನನ್ನ ಸೊಸೆಯನ್ನು ಮಗಳಾಗಿ ಕೊಟ್ಟರು, ಮೊಮ್ಮಕ್ಕಳನ್ನು ಕೊಟ್ಟರು.
grandchildren. They were girls,
ಅವರು ಹುಡುಗಿಯರಾಗಿದ್ದರು.
great-grandchild as girl,
ಮರಿ ಮೊಮ್ಮಗಳು ಕೂಡ ಹುಡುಗಿಯಾಗಿದ್ದಾಳೆ.
and through the EPG ministry, many girls.
EPG ಸೇವೆ ಮೂಲಕ ಅನೇಕ ಹುಡುಗಿಯರು
All of them are calling me Amma, Amma, Mother, Mother, like that.
ಎಲ್ಲರೂ ಅಮ್ಮ ಅಮ್ಮ ತಾಯಿ ಎಂದು ನನ್ನನ್ನು ಕರೆಯುತ್ತಾರೆ.
The same God will bless you today, even today, even now.
ಅದೇ ದೇವರು ಇಂದು ಈಗಲೇ ನಿಮ್ಮನ್ನು ಆಶೀರ್ವದಿಸುತ್ತಾನೆ.
If you believe, you shall see the glory of God.
ನೀವು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿರಿ.
Shall we pray?
ಪ್ರಾರ್ಥನೆ ಮಾಡೋಣವೇ?
Father, you know the hearts of your children.
ತಂದೆಯೇ, ನಿನ್ನ ಮಕ್ಕಳ ಹೃದಯ ನೀನು ಅರಿತವನಾಗಿದ್ದಿ.
They might have lost so many things in their lives.
ಅವರ ಜೀವಿತದಲ್ಲಿ ಅನೇಕ ವಿಷಯಗಳನ್ನು ಕಳೆದುಕೊಂಡಿದ್ದಾರೆ.
They might have lost their peace.
ಅವರ ಶಾಂತಿಯನ್ನು ಕಳೆದುಕೊಂಡಿರಬಹುದು, ಅನೇಕ ವಿಷಯಗಳನ್ನು ಕಳೆದುಕೊಂಡಿರಬಹುದು.
They might have lost many things. But God shall supply all their needs, Master.
ಆದರೆ ದೇವರೇ, ಅವರ ಎಲ್ಲ ಕೊರತೆಗಳನ್ನು ನೀಗಿಸು.
They may be looking unto you.
ಅವರು ನಿನ್ನನ್ನೇ ನೋಡುತ್ತಿರಬಹುದು.
Those who are looking unto you, just bless them, Father.
ನಿನ್ನನ್ನು ನೋಡುವವರನ್ನು ಆಶೀರ್ವದಿಸು ತಂದೆಯೇ.
Supply all their needs.
ಅವರ ಕೊರತೆಗಳನ್ನು ನೀಗಿಸು.
Let them be blessed abundantly, just like me.
ನನ್ನ ಹಾಗೆ ಅತ್ಯಧಿಕವಾಗಿ ಆಶೀರ್ವದಿಸಲ್ಪಡಲಿ.
Hallelujah.
Hallelujah.
You are doing that.
ನೀನು ಅದನ್ನು ಮಾಡುತ್ತಿದ್ದಿ.
You are blessing your children right now.
ಈಗಲೇ ನಿನ್ನ ಮಕ್ಕಳನ್ನು ಆಶೀರ್ವದಿಸುತ್ತಿದ್ದಿ.
We give you all the glory.
ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ.
In Jesus' name we pray.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
Amen.
ಆಮೇನ್.